Chakravarti Sulibele ಅವರೇ, ನಿಮ್ಮ ವಿರುದ್ಧದ ಕೇಸ್ ಹಿಸ್ಟ್ರಿ ಮಾಹಿತಿಯನ್ನ ಏನು ಅಲ್ಪಸಂಖ್ಯಾತ ಆಯೋಗ ಕೇಳಿದೆಯೋ ಅದರ ಬೆನ್ನಲ್ಲೇ ಡಿಜಿಪಿ ಈ ಕೇಸ್ ಹಿಸ್ಟ್ರಿಯ ಮಾಹಿತಿ ಸಂಗ್ರಹಕ್ಕೆ ಮುಂದಾಗಿರೋದು ಯಾಕಿರ್ಬೋದು? ಏನಾದ್ರೂ ಐಡಿಯಾ ಇದೆಯಾ ತಮ್ಗೆ?
ಒಂದು ಸರ್ಕಾರ ಈ ಸುಹಾಸ್ ಶೆಟ್ಟಿಯ ಹತ್ಯೆಯ ನಂತರ ತುಂಬಾ ತೀವ್ರವಾಗಿ, ಆಗ ಸುಹಾಸ್ ಶೆಟ್ಟಿ ಹತ್ಯೆ ಆದಾಗ ಏನು ಮಾಡಲಿಲ್ಲ, ಆದ್ರೆ ಆ ನಂತರ ಇನ್ನೊಬ್ಬ ಮುಸ್ಲಿಂ ರೌಡಿಯ ಹತ್ಯೆ ಮಂಗಳೂರಲ್ಲಿ ಆದ ತಕ್ಷಣ ಅವ್ರು ಏನ್ ಮಾಡಿದ್ರು, ಒಂದು ಟೀಮನ್ನ ಕಟ್ಟಿ ಇನ್ನು ಮುಂದೆ ಹೀಗಾಗದೇ ಇರೋ ತರ, ಅಂದ್ರೆ ಸುಹಾಸ್ ಶೆಟ್ಟಿ ಹತ್ಯೆ ಆದ್ರೆ ಪರವಾಗಿಲ್ಲ, ಹಿಂದೂಗಳ ಹತ್ಯೆ ಆದ್ರೆ ಪರವಾಗಿಲ್ಲ, ಮುಸಲ್ಮಾನರ ಹತ್ಯೆ ಆದ ತಕ್ಷಣ ಸರ್ಕಾರ ಎಚ್ಚೆತ್ಕೊಳ್ಳುತ್ತೆ, ಇನ್ಮುಂದೆ ಮುಸಲ್ಮಾನರ ಹತ್ಯೆ ಆಗಬಾರದು ಅಂತ ಅವರು ಆಕ್ರಮಣಕಾರಿಯಾಗಿ ಯಾರ್ಯಾರು ಹಿಂದೂವಾದಿಗಳಿದ್ದಾರೋ, ಹಿಂದುತ್ವದ ಚಿಂತನೆಯ ಮೇಲೆ ಕೆಲಸ ಮಾಡ್ತಿದ್ದಾರೋ ಅವರನ್ನು ಅಟ್ಯಾಕ್ ಮಾಡುವಂತ ಪ್ರಯತ್ನ ಮಾಡಿದ್ರು. ಅದರಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರ ಹೆಸರು ಬಂತು, ಅದರಲ್ಲಿ ಶರಣ್ ಪಂಪ್ವೆಲ್ ಅವರ ಹೆಸರು ಬಂತು, ಅನೇಕ ಮಂಗಳೂರು ಭಾಗದ ಕಾರ್ಯಕರ್ತರ ಹೆಸರು ಕೂಡ ಅದರಲ್ಲಿ ಕೇಳಿ ಬಂತು. ಅದಾದ ನಂತರ ಎಲ್ರಿಗೂ ಆಶ್ಚರ್ಯ ಏನು ಅಂತಂದ್ರೆ chakravarti sulibele ಯಾಕೆ ಹೊರಗುಳಿದ್ರು ಅಂತ. ಯಾಕೆಂದ್ರೆ ನನ್ನ ಮೇಲೆ ಈ ತರದ ಯಾವ ಪ್ರಕರಣಗಳು ಇಲ್ಲದೆ ಇದ್ದಿದ್ರಿಂದ ಅವ್ರಿಗೆ ಏನ್ ಮಾಡ್ಲಿಕ್ಕೂ ಗೊತ್ತಾಗ್ಲಿಲ್ಲ. ಕೊನೆಗೆ ಹೀಗಾಗಿ ನನ್ನನ್ನ ಈ ಒಟ್ಟಾರೆ ಗ್ರೂಪಿನಿಂದ ಆಚೆ ಇಟ್ಟಿದ್ರು. ಹೀಗಾಗಿಯೇ ಈ ಬಾರಿ ನನಗೆ ಗೊತ್ತಾಗ್ತಾ ಇರುವಂತ ಸಂಗತಿ ಏನು ಅಂದ್ರೆ, ಸ್ವತಃ ಈ ಮೈನಾರಿಟಿ ಕಮಿಷನ್ ಏನಿದೆ ಅವರೇ ನನ್ನ ವಿರುದ್ಧ ಇರುವಂತ ಕೇಸುಗಳನ್ನ ಕೇಳಿ, ಸೊ that ನನ್ನನ್ನು ಗಡಿಪಾರ್ ಮಾಡ್ಲಿಕ್ಕೋ, ನನ್ನನ್ನ ರೌಡಿ ಆಕ್ಟ್ ಅಂತ ತರ್ಲಿಕ್ಕೋ, ಗುಂಡಾ ಆಕ್ಟ್ ನಡಿಯಲ್ಲಿ ನನ್ನ ತರುವಂತ ಒಂದು ದೊಡ್ಡ ಪ್ರಯತ್ನವನ್ನ ಮಾಡಬಹುದು ಅಂತ ನನ್ಗನ್ಸತ್ತೆ. ನನಗೇನು ಮುನ್ಸೂಚನೆ ಇರಲಿಲ್ಲ, ಆದ್ರೆ ಒಂದು ಅಂದಾಜಂತೂ ಇತ್ತು. ಡೆಫಿನೆಟ್ಲಿ ಸರ್ಕಾರ ಅವರು ಅಧಿಕಾರಕ್ಕೆ ಬಂದ ಮರುದಿನದಿಂದಲೇ ನನ್ನ ಬೆನ್ನಿಂದ ಬಿದ್ದಿರುವಂತವ್ರು ಈಗೇನು ಕಡಿಮೆ ಬೀಳ್ತಾರ ಅನ್ನುವಂಥದ್ದು ವಿಶ್ವಾಸ ಖಂಡಿತವಾಗಿಯೂ ಇತ್ತು. ಅದಕ್ಕೆ ತಕ್ಕಂತೆ ಸರ್ಕಾರ ನಡ್ಕೊಂಡಿದೆ. ನನಗೆ ಇವತ್ತಿನ ಕಾಂಗ್ರೆಸ್ ಸರ್ಕಾರವನ್ನು ನೋಡಿದ್ರೆ ಹೊಸ್ತು ಅಂತ ಏನು ಅನ್ಸೋದಿಲ್ಲ. ಯಾಕೆಂದ್ರೆ ಇವರೊಂಥರ ಅವ್ರದೊಂದು ಟ್ರ್ಯಾಕ್ ರೆಕಾರ್ಡ್ ಏನಿದೆಯೋ ಅದೇ ಟ್ರ್ಯಾಕ್ ನಲ್ಲಿ ಬರ್ತಾರೆ ಹೊರತು ಹೊಸತನ ಏನು ಇವ್ರದ್ರಲ್ಲಿಲ್ಲ. ಹೀಗಾಗಿ it is expected ಅಂತ ನನಗನ್ಸುತ್ತೆ.
ಎಸ್, ಅಂದ್ರೆ ಹಿಂದೂ ಕಾರ್ಯಕರ್ತರ ಹತ್ಯೆ ಆದಾಗ ಸರ್ಕಾರ ಅದನ್ನ ಗಂಭೀರವಾಗಿಯೇ ತೆಗೆದುಕೊಳ್ಳೋದಿಲ್ಲ. ಯಾವಾಗ ಮುಸ್ಲಿಂ ಯುವಕರ ಹತ್ಯೆ ಆಗುತ್ತೋ, ಅಬ್ದುಲ್ಲಾ ರಹಿಮಾನ್ ಹತ್ಯೆ ಆಯಿತೋ, ಅದಾದ ನಂತರ ಸರ್ಕಾರ ಅದನ್ನ ಬಹಳ ಸೀರಿಯಸ್ ಆಗಿ ಪರಿಗಣಿಸುತ್ತೆ. ಸೊ ಮಂಗಳೂರಿನಲ್ಲಿ ಹಿಂದೂ ನಾಯಕರ ಗಡಿಪಾರಿಗೆ ನೋಟಿಸ್ ಜಾರಿ ಆಯಿತು, ಏನು ಆದೇಶ ಹೊರಬಂತು. ಅದೇ ರೀತಿ ನಿಮ್ಮ ಗಡಿಪಾರಿಗೂ ಕೂಡ ಸರ್ಕಾರದಿಂದ ಹುನ್ನಾರ ನಡೀತಾ ಇದೆ ಅಂತ ಅನಿಸ್ತಾ ಇದೆಯಾ?
ನನಗೆ ಹಾಗೆ ಅನ್ಸತ್ತೆ. ಇವ್ರು ಮಾಡ್ತಾ ಇರೋದನ್ನ ನೋಡಿದ್ರೆ ಬಹುಶಃ ಮಂಗಳೂರಿನಲ್ಲಿ ಹೇಗೆ ಅನೇಕ ನಾಯಕರಿಗೆ ಗಡಿಪಾರಿಗೆ ಪ್ಲಾನ್ ಮಾಡಿದ್ದಾರೋ ಹಾಗೆ ನನಗೂ ಮಾಡಬೇಕು ಅಂತ. ಬಟ್ ನನಗಿರುವಂತ, ಅವರಿಗೆ ನನ್ನ ಕುರಿತಂತೆ ಇರುವಂತ ಪ್ರಾಬ್ಲಮ್ ಏನು ಅಂತಂದ್ರೆ, ನಾನು ಮೂಲತಃ ಹೊನ್ನಾವರದವನು, ಉತ್ತರ ಕನ್ನಡದವನು, ಅಲ್ಲಿಂದ ಗಡಿಪಾರು ಮಾಡ್ತಾರ. ನಾನು ಇರೋದು ಸೂಲಿಬೆಲೆನಲ್ಲಿ, chakravarti sulibele ಅನ್ನೋ ಹೆಸರಲ್ಲೇ ಇದೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವನು, ಅಲ್ಲಿಂದ ಗಡಿಪಾರು ಮಾಡ್ತಾರ. ನನ್ನ ಆಫೀಸ್ ಆಕ್ಟಿವಿಟೀಸು, ನಾನು ಮಾಡುವಂತ ಕೆಲಸಗಳ ಬೇಸ್ ಆಗಿರೋದು ಬೆಂಗಳೂರು ನಗರ, ಈ ಬೆಂಗಳೂರಿಂದ ಗಡಿಪಾರು ಮಾಡ್ತಾರ. ಅಥವಾ ನಾನು ಹೆಚ್ಚು ಓಡಾಟ ಮಾಡೋದು ದಕ್ಷಿಣ ಕನ್ನಡದಲ್ಲಿ ಅನ್ನೋ ಕಾರಣಕ್ಕೆ ದಕ್ಷಿಣ ಕನ್ನಡದಿಂದ ಗಡಿಪಾರು ಮಾಡ್ತಾರ. ಉತ್ತರ ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ಜನ ಪ್ರೀತಿಯಿಂದ ಕರೀತಾರೆ, ಅಲ್ಲೆಲ್ಲ ಹೋಗ್ತೀನಿ, ಅಲ್ಲಿಂದ ಗಡಿಪಾರು ಎಲ್ಲಿಂದ ಗಡಿಪಾರು ಮಾಡ್ತಾರೆ?
ಅಥವಾ ಕರ್ನಾಟಕದಿಂದ ಗಡಿಪಾರು ಮಾಡ್ತೀರಾ? ಎಲ್ಲಿಂದ ಗಡಿಪಾರು ಮಾಡ್ತೀರಾ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ ಇದೆ. ಇದು ಮೊದಲನೇ ಪ್ರಶ್ನೆ. ಇನ್ನು ಎರಡನೇ ಪ್ರಶ್ನೆ ನನಗಿರೋದು ಏನು ಅಂತಂದ್ರೆ, ನೀವು ಎಲ್ಲಿಂದ ಗಡಿಪಾರು ಮಾಡಿದ್ರೂ ಕೂಡ ಇಡೀ ರಾಜ್ಯ ನನ್ನದ್ದು. ಈ ರಾಜ್ಯದ ಮೂಲೆ ಮೂಲೆಯಲ್ಲಿ ಅಭಿಮಾನ ಇಟ್ಕೊಂಡಿರುವಂತ, ಪ್ರೀತಿ ಇಟ್ಕೊಂಡಿರುವಂತ ಜನ ಇರುವಾಗ ನೀವು ನನ್ನನ್ನು ಎಲ್ಲಿಂದ ಗಡಿಪಾರು ಮಾಡಿದ್ರೂ ಕೂಡ ನಾನು ಅಲ್ಲಿಂದಲೇ ನನ್ನ ಕೆಲಸಗಳನ್ನ ಆರಂಭಿಸ್ತೀನಿ, ನನ್ನ ಕೆಲಸವನ್ನ ಮುಂದುವರಿಸ್ಕೊಂಡು ಹೋಗ್ತೀನಿ. ಹಿಂದುಳಿಯುವಂತ ಪ್ರಯತ್ನವೇ ಅಥವಾ ಹಿಂದುಳಿಯುವಂತ ಯಾವ ಸಾಧ್ಯತೆಯೂ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕರ್ನಾಟಕದಿಂದಲೇ ಗಡಿಪಾರು ಮಾಡಿದ್ರೂ ಕೂಡ ಇಡೀ ಭಾರತ ನನ್ನದ್ದು ಅನ್ನುವಂತ ಅಭಿಮಾನ.
ಎಸ್, ಎಲ್ಲೇ ಗಡೀಪಾರು ಮಾಡಿದ್ರು ಕೂಡ ಅಲ್ಲಿಂದಲೇ ನಿಮ್ಮ ಕೆಲಸ ಮಾಡ್ತೀರಿ ಅನ್ನುವಂತಹ ಸ್ಟ್ಯಾಂಡ್ ತಮ್ಮದು.
ಇದು Asianet news network ಪ್ರಸ್ತುತಿ.